ಬಿಸಿಲಿನ ಬೇಗೆಯಿಂದ ಪ್ರಾಣಿ ಪಕ್ಷಿ ಸಂಕುಲವನ್ನು ಸಂರಕ್ಷಿಸಲು ಮೈಸೂರು ಮೃಗಾಲಯ ವಿವಿಧ ಮಾರ್ಗೋಪಾಯಗಳನ್ನು ಅನುಸರಿಸುತ್ತಿದೆ. ಸ್ಪ್ರಿಂಕ್ಲರ್, ಫಾಗರ್ ಹಾಗೂ ದೇಹದಲ್ಲಿ ನೀರಿನ ಅಂಶ ಹೆಚ್ಚಿಸುವ ಆಹಾರ ಪೂರೈಸಿ ಪ್ರಾಣಿ ಪಕ್ಷಿಗಳಿಗೆ ಹಿತ ಕಾಯುವ ಪ್ರಶಂಸೆಗೆ ಪಾತ್ರವಾಗಿದೆ. ಮೃಗಾಲಯದಲ್ಲಿರುವ ಆನೆ, ಜಿರಾಫೆ, ಕಾಡೆಮ್ಮೆ, ಚಿಂಪಾಂಜಿ, ಗೊರಿಲ್ಲಾ, ಒರಾಂಗುಟಾನ್ ಸೇರಿದಂತೆ ಇನ್ನಿತರ ಪ್ರಾಣಿಗಳ ವಿಶ್ರಾಂತಿ ತಾಣದಲ್ಲಿ ದಿನಕ್ಕೆ ಮೂರು ಬಾರಿ ಸ್ಪ್ರಿಂಕ್ಲರ್ ಮೂಲಕ ನೀರನ್ನು ಚಿಮುಕಿಸಿ ವಾತಾವರಣ ತಂಪಾಗಿಸಲಾಗುತ್ತಿದೆ. ಇದರಿಂದ ಅಲ್ಲಿರುವ ಪ್ರಾಣಿಗಳು ಜಿನುಗುವ ನೀರಿಗೆ ಮೈಯೊಡ್ಡಿ ಆನಂದಿಸುತ್ತಿವೆ.
ಇದೆ. ಆದರೆ ಇಲ್ಲಿ ಮೈಸೂರಲ್ಲಿ ಕೂಡ ಸೆಕೆ ವಿಪರೀತ
ದೂರದರ್ಶನದೊಂದಿಗೆ ಮಂಗಳೂರಿನ ಪ್ರವಾಸಿಗ ನಾಗರಾಜ್ ಕೆ, ಮೃಗಾಲಯದಲ್ಲಿ ಸಾಕಷ್ಟು ಮರಗಳಿರುವುದರಿಂದ ಉಷ್ಣಾಂಶ ಕಡಿಮೆ ಇದೆ. ಸಣ್ಣ ಹಾಗೂ ದೊಡ್ಡ ಕೊಳಗಳಿರುವುದರಿಂದ ಮೃಗಾಲಯದಲ್ಲಿ ತಂಪಾದ ವಾತಾವರಣವಿದೆ ಎಂದರು.
ಇದೆ ಅಂತ ನಾನು ಹೇಳ್ತೇನೆ. ಖುಷಿ ಆಗ್ತದೆ, ಯಾಕಂದ್ರೆ ಇಷ್ಟು ತನಕ ಮೊದಲೆಲ್ಲ ಈ ಅರೇಂಜ್ಮೆಂಟ್ ಇರಲಿಲ್ಲ. ಈಗ ಈ ಅರೇಂಜ್ಮೆಂಟ್ ಮಾಡಿದ್ರಿಂದ ಪ್ರಾಣಿಗಳಿಗೂ ಅನುಕೂಲ ಆಗ್ತದೆ ಅಂತ ನಮ್ದು ಅನಿಸಿಕೆ.
ಮಳೆ ಇಲ್ಲ, ವಾತಾವರಣ ಪ್ರತಿಕೂಲ.
ಚಿಕ್ಕಮಗಳೂರಿನ ಪ್ರವಾಸಿಗ ಮಲ್ಲಿಕಾರ್ಜುನ, ಮಳೆಯಿಲ್ಲದಿರುವುದರಿಂದ ವಾತಾವರಣ ಪ್ರತಿಕೂಲವಾಗಿದೆ. ಸ್ಪ್ರಿಂಕ್ಲರ್ ಮೂಲಕ ನೀರು ಹಾಯಿಸುವುದು ಅನಿವಾರ್ಯವಾಗಿದೆ ಎಂದರು.
ಹಾಗಾಗಿ ಈ ತರ ನೀರು ಬಿಡೋದು ಅನಿವಾರ್ಯ, ಏನು ಮಾಡಂಗಿಲ್ಲ. ಮಳೆ ಇಲ್ಲ, ಹಾಗಾಗಿ ನೀರು ಅನಿವಾರ್ಯ ಬಿಡ್ಲಿ ಇಲ್ಲ, ಏನು ಮಾಡಂಗಿಲ್ಲ. ಈಗ ಚೆನ್ನಾಗಿ ಕಾಣ್ತಾ ಇದೆ. ಈಗ ನೀರು ಬಿಡ್ತಾ ಇರೋದ್ರಿಂದ ಅವು ಸ್ವಲ್ಪ ಗೆಲುವಾಗಿ ಓಡಾಡ್ತವೆ. ನೀರಿಲ್ಲ ಅಂತಂದ್ರೆ ನಮಗೂ ಕಷ್ಟ, ವಾತಾವರಣ ತಂಪಾಗಿರಲ್ಲ, ಮತ್ತು ಅವು ಪ್ರಾಣಿಗಳು ಖುಷಿಯಾಗಿ ಓಡಾಡಕ್ ಆಗಲ್ಲ.
ಮಾತಾಡ್ಲಾ?
ಮತ್ತೋರ್ವ ಪ್ರವಾಸಿ ಕಾವ್ಯಶ್ರೀ, ಮೃಗಾಲಯದಲ್ಲಿ ಡ್ರಿಪ್ ಇರಿಗೇಷನ್ ಮಾಡಿರುವುದರಿಂದ ಪ್ರಾಣಿಗಳು ಸಂತೋಷವಾಗಿ ಓಡಾಡುತ್ತಿವೆ.
ಸೊ ಈಗ ಪ್ರಾಣಿಗಳಿಗೆಲ್ಲ ನೀರು ಬೇಕೇ ಬೇಕು. ಯಾಕಂತೇಳಿದ್ರೆ ಇವಾಗ ಬೇಸಿಗೆ, ನೀರನ್ನ ವೇಸ್ಟ್ ಮಾಡೋಕ್ಕಾಗಲ್ಲ, ಪ್ರಾಣಿಗಳು ಕೂಡ ಬದುಕ್ಬೇಕು ಇವಾಗ.
ಈ ದೃಶ್ಯ ನೋಡುಗರ ಕಣ್ಮನ ಸೆಳೆಯುತ್ತಿದೆ ಎಂದರು.
ಸೊ ಈ ಡ್ರಿಪ್ ಇರಿಗೇಷನ್ ಆಗಿರೋದ್ರಿಂದ ನೀರು ಕೂಡ ಸೇವ್ ಆಗುತ್ತೆ, ಪ್ರಾಣಿಗಳು ಕೂಡ ಜೀವ ಉಳ್ಕೊಳ್ಳುತ್ತೆ. ಸೊ ಹಾಗಾಗಿ ಈ ವ್ಯವಸ್ಥೆ ಇರಲೇಬೇಕಾಗ್ತದೆ. ಅವುಗಳ ಜೀವ ಉಳ್ಸೋದಕ್ಕೋಸ್ಕರನಾದ್ರೂ ಬೇಕಾಗ್ತದೆ. ಅವು ಖುಷಿ ಖುಷಿಯಾಗಿ ಓಡಾಡ್ಕೊಂಡಿರ್ತವೆ.
ನಮ್ಮಲ್ಲಿ ಈಗ ಸಮ್ಮರ್ ಮ್ಯಾನೇಜ್ಮೆಂಟ್ಗೆ ಅಂತೇಳಿ ಅನಿಮಲ್ಸ್ಗೆ ಹೋಲ್ಡಿಂಗ್ ರೂಮು ಮತ್ತು ಎಕ್ಸಿಬಿಟ್ ಏರಿಯಾ ಎರಡು ಕಡೆನೂ ಸಾಕಷ್ಟು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ.
ಮೃಗಾಲಯದ ಹಿರಿಯ ಅಧಿಕಾರಿ ಮುನಿರಾಜು, ಇತ್ತೀಚಿನ ದಿನಗಳಲ್ಲಿ ಉಷ್ಣಾಂಶ ಹೆಚ್ಚಾಗಿದ್ದರೂ ಮೃಗಾಲಯದಲ್ಲಿ ಈ ಹಿಂದೆ ಕೈಗೊಂಡ ಕ್ರಮಗಳು ಉತ್ತಮ ಫಲಿತಾಂಶ ನೀಡಿವೆ.
ಅದರಲ್ಲಿ ಮುಖ್ಯವಾಗಿ ಹೋಲ್ಡಿಂಗ್ ರೂಮಲ್ಲಿ ಅನಿಮಲ್ಗೆ ಯಾವುದೇ ರೀತಿ ಬಿಸಿಲಿನ ತಾಪ ತಾಗಬಾರ್ದು ಅಂತೇಳಿ ಫ್ಯಾನ್ಸು ಮತ್ತು ಎ ಸಿ ಎಲ್ಲನೂ ಅಳವಡಿಸಿದ್ದೀವಿ.
ಪ್ರಾಣಿಗಳಿಗೆ ನೀರು ಚುಮುಕಿಸಲು ಸ್ಪ್ರಿಂಕ್ಲರ್, ಪಕ್ಷಿಗಳ ಮನೆಗಳಿಗೆ ಫಾಗರ್ ಅಳವಡಿಸಲಾಗಿದೆ ಎಂದರು.
ಮತ್ತು ಒಳಗಡೆ ಅನಿಮಲ್ಸ್ಗಳಿಗೆ ಈ ಬಿಸಿಲಿನ ತಾಪ ತಾಗಬಾರ್ದು ಅಂತೇಳಿ ಎಸ್ಪೆಷಲಿ ಬರ್ಡ್ಸ್ಗೆಲ್ಲನೂ ಫಾಗರ್ಸ್ ಎಲ್ಲನೂ ಇನ್ಸ್ಟಾಲ್ ಮಾಡಿದ್ದೀವಿ ಎಲ್ಲ ಕಡೆ. ಮತ್ತು ಬೇರೆ ಪ್ರೈಮೇಟ್ಸು, ಜಿರಾಫೆಗಳು ಎಲ್ಲ ಕಡೆನೂ ಜೆಟ್ಟು ಮತ್ತು ಸ್ಪ್ರಿಂಕ್ಲರ್ಸ್ ಎಲ್ಲ ಹಾಕ್ಬಿಟ್ಟಿದ್ದಾನೆ. ಅನಿಮಲ್ಗೆ ಯಾವುದೇ ರೀತಿ ಬಿಸಿಲಿನ ತಾಪ ತಾಗದಿದ್ದಂಗೆ ನೋಡ್ಕೊಂಡು ಹೋಗ್ತಾ ಇದ್ದೀವಿ.